ಹಲೋ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಈ ಯೂಟ್ಯೂಬ್ ಕ್ಲಾಸಲ್ಲಿ ನಾವು ಇಂಗ್ಲೀಷ್ನಲ್ಲಿ ಬಳಸಬಹುದಾದಂಥ ಎಲ್ಲರಿಗೂ ಉಪಯುಕ್ತವಾದಂಥ ಒಂದು ನೂರು opposite words ಅಂದರೆ ವಿರುದ್ಧಾರ್ಥಕ ಪದಗಳನ್ನು ಅವುಗಳ ಕನ್ನಡದ ಅರ್ಥ ಸಹಿತವಾಗಿ ನೋಡೋಣ. Let's look at the topic then. Good bad ಅಂದರೆ ಒಳ್ಳೆಯ, ಇದರ ವಿರುದ್ಧಾರ್ಥಕ ಪದ ಕೆಟ್ಟ ಅಂತ ಅರ್ಥ. ಬಿಗ್ ಸ್ಮಾಲ್, ದೊಡ್ಡ, ಅಪೋಸಿಟ್ ವರ್ಡ್ ಚಿಕ್ಕ ಅಂತ ಅರ್ಥ. ಹ್ಯಾಪಿ ಸ್ಯಾಡ್, ಸಂತೋಷ ದುಃಖ. ಹಾಟ್ ಕೋಲ್ಡ್, ಬಿಸಿ ತಣ್ಣಗೆ ಅಂತ. ಲೈಟ್ ಡಾರ್ಕ್, ಬೆಳಕು ಮತ್ತು ಕತ್ತಲೆ ಅಂತ. ಫಾಸ್ಟ್ ಸ್ಲೋ, ವೇಗ ನಿಧಾನ. ಹೈ ಲೋ, ಎತ್ತರ ತಗ್ಗು ಅಂತ. ಸ್ಟ್ರಾಂಗ್ ವೀಕ್, ಶಕ್ತಿಶಾಲಿ ದುರ್ಬಲ. ಡೇ ನೈಟ್, ಹಗಲು ರಾತ್ರಿ. ಇನ್ಸೈಡ್ ಔಟ್ಸೈಡ್, ಒಳಗೆ ಹೊರಗೆ. ಓಲ್ಡ್ ನ್ಯೂ, ಹಳೆಯ ಹೊಸ. ಯಂಗ್ ಓಲ್ಡ್, ಯುವ ಮತ್ತು ವಯಸ್ಸಾದ ಅಂತ. ಅಪ್ ಡೌನ್, ಮೇಲೆ ಕೆಳಗೆ. ವೆಟ್ ಡ್ರೈ, ಒದ್ದೆಯಾದ ಹಸಿಯಾದ ಅಂತ. ಡ್ರೈ ಮೀನ್ಸ್ ಒಣಗಿದ ಅಂತ. ಹೆವಿ ಲೈಟ್, ಭಾರವಾದ ಅಥವಾ ಭಾರಿ ಅಥವಾ ಲೈಟ್ ಹಗುರವಾದ ಅಂತ ಅರ್ಥ. ಅರ್ಲಿ ಲೇಟ್, ಬೇಗ ತಡವಾಗಿ ಅಂತ. ರಿಚ್ ಪುವರ್, ಶ್ರೀಮಂತ ಅಥವಾ ಧನಿಕ, ಅದರ ಅಪೋಸಿಟ್ ವರ್ಡು ಬಡವ ಅಂತ ಅರ್ಥ. ಥಿಕ್ ಥಿನ್, ದಪ್ಪನೆಯ ಮತ್ತು ಇಲ್ಲಿ ತೆಳ್ಳನೆಯ ಅಂತ. ನಿಯರ್ ಫಾರ್, ನಿಯರ್ ಅಂದರೆ ಸಮೀಪ ಅಥವಾ ಹತ್ತಿರ, ಫಾರ್ ಅಂದರೆ ದೂರ ಅಂತ ಅರ್ಥ. ಕ್ಲೀನ್ ಡರ್ಟಿ ಮೀನ್ಸ್ ಸ್ವಚ್ಛವಾದ, ಇಲ್ಲಿ ಡರ್ಟಿ ಅಂದರೆ ಅಶುದ್ಧವಾದ ಅಂತ ಅರ್ಥ. ರೈಟ್ ರಾಂಗ್, ಸರಿ ಮತ್ತು ತಪ್ಪು ಅಥವಾ ಸರಿಯಾದ ಮತ್ತು ತಪ್ಪಾದ ಅಂತ ಅರ್ಥ. ಫುಲ್ ಎಂಟಿ, ತುಂಬಿದ ಮತ್ತು ಖಾಲಿಯಾದ ಅಂತ. ಸಾಫ್ಟ್, ಹಾರ್ಡ್, ಮೃದುವಾದ ಮತ್ತು ಇಲ್ಲಿ ಕಠಿಣವಾದ ಅಂತ ಅರ್ಥ. ಯಂಗ್, ಓಲ್ಡ್, ಇಲ್ಲಿ ಯಂಗ್ ಅಂತಂದ್ರೆ is related to the age ಅಂತ, ಯೌವನದಿಂದ ಯುವಕರು ಅಂತ ಅರ್ಥ. ಓಲ್ಡ್ ಅಂದ್ರೆ ವೃದ್ಧರು, ವಯಸ್ಸಾದವರು ಅಂತ ಅರ್ಥ. ಓಪನ್, ಕ್ಲೋಸ್, ತೆರೆದ ಮತ್ತು ಮುಚ್ಚಿದ ಅಂತ ಅರ್ಥ, ಅಥವಾ ತೆರೆ ಅಥವಾ ಮುಚ್ಚು ಅಂತ. ಕೈಂಡ್, ಕ್ರೂಯಲ್, ಕೈಂಡ್ ಮೀನ್ಸ್ ದಯಾವಂತ, ಕ್ರೂಯಲ್ ಮೀನ್ಸ್ ಕ್ರೂರಿ ಅಥವಾ ಕ್ರೂರವಾದಂಥ. ಬಿಗಿನ್, ಎಂಡ್, ಬಿಗಿನ್ ಅಂದ್ರೆ ಪ್ರಾರಂಭಿಸುವುದು, ಎಂಡ್ ಅಂದ್ರೆ ಅಂತ್ಯ ಅಥವಾ ಮುಕ್ತಾಯ ಅಂತ ಅರ್ಥ. ಸ್ವೀಟ್, ಸೋರ್, ಸಿಹಿಯಾದ, ಇಲ್ಲಿ ಸೋರ್ ಅಂದ್ರೆ ಹುಳಿಯಾದ ಅಂತ ಅರ್ಥ. ಡೀಪ್, ಸ್ಯಾಲೋ, ಡೀಪ್ ಅಂದ್ರೆ ಆಳವಾದ, ಸ್ಯಾಲೋ ಅಂತಂದ್ರೆ ಮೇಲ್ಮೈ ಕಡಿಮೆ ಇರುವಂಥದ್ದು ಅಂತ. ಹಾರ್ಡ್, ಸಾಫ್ಟ್, ಕಠಿಣವಾದ, ಮೃದುವಾದ ಅಂತ. ಸ್ಟ್ರಾಂಗ್, ವೀಕ್, ಸ್ಟ್ರಾಂಗ್ ಮೀನ್ಸ್ ಬಲವಾದ, ಶಕ್ತಿಯುತವಾದ, ವೀಕ್ ಅಂದ್ರೆ ದುರ್ಬಲವಾದ ಅಂತ ಅರ್ಥ. ಬ್ರೈಟ್, ಡಲ್, ಪ್ರಕಾಶಮಾನವಾದ, ಡಲ್ ಅಂದ್ರೆ ಹೊಳಪುರಹಿತ ಅಥವಾ ಪ್ರಕಾಶಹೀನ ಅಂತ ಅರ್ಥ. ಥಿಕ್, ಥಿನ್, ಥಿಕ್ ಮೀನ್ಸ್ ದಪ್ಪನೆಯಾದ ಅಥವಾ ದಪ್ಪವಾದ, ಥಿನ್ ಅಂದ್ರೆ ತೆಳ್ಳಗೆ ಇರುವಂಥದ್ದು. ಎಂಪ್ಟಿ, ಫುಲ್, ಎಂಪ್ಟಿ ಮೀನ್ಸ್ ಖಾಲಿ, ಫುಲ್ ಮೀನ್ಸ್ ತುಂಬಿದ ಅಂತ ಅರ್ಥ. ಬಿಗ್, ಸ್ಮಾಲ್, ದೊಡ್ಡದಾದ, ಚಿಕ್ಕದಾದ ಅಂತ ಅರ್ಥ. ಈಸಿ, ಡಿಫಿಕಲ್ಟ್, ಸರಳ ಅಥವಾ ಸುಲಭವಾದ, ಡಿಫಿಕಲ್ಟ್ ಮೀನ್ಸ್ ಕಷ್ಟವಾದ, ಕ್ಲಿಷ್ಟವಾದ ಅಂತ ಅರ್ಥ. ನಾಯ್ಸಿ, ಕ್ವಯಟ್, ಶಬ್ದದಿಂದ ಕೂಡಿದಂಥದ್ದು ನಾಯ್ಸಿ. ಕ್ವಯಟ್ ಮೀನ್ಸ್ ಸೈಲೆಂಟ್ ಆಗಿರುವಂಥದ್ದು, ಮೌನವಾಗಿರುವಂಥದ್ದು, quiet. Okay. Light, heavy, light means ಲಘುವಾದ, ಹೆವಿ ಮೀನ್ಸ್ ಭಾರವಾದ ಅಥವಾ ಭಾರಿ ಪ್ರಮಾಣದ ಅಂತ ಅರ್ಥ. ಓಲ್ಡ್, ಮಾಡರ್ನ್, ಓಲ್ಡ್ ಮೀನ್ಸ್ ಇಲ್ಲಿ ಹಳೆಯದಾದ. Suppose when you talk about things, ವಸ್ತುಗಳ ಕುರಿತು ನಾವು ಮಾಡೋದಾದರೆ ಅಥವಾ ಜನರೇಷನ್ ಕುರಿತು ಮಾತನಾಡುವಂಥ ಸಂದರ್ಭದಲ್ಲಿ ಇಲ್ಲಿ ಓಲ್ಡ್, ಮಾಡರ್ನ್, ಹಳೆಯದಾದ, ಮಾಡರ್ನ್ ಮೀನ್ಸ್ ಆಧುನಿಕವಾದ ಅಂತ. ಸ್ಮೂತ್, ರಫ್, ಸ್ಮೂತ್ ಮೀನ್ಸ್ ಮೃದುವಾದ, ರಫ್ ಮೀನ್ಸ್ ಒರಟಾದ ಅಂತ ಅರ್ಥ.
Brave coward. Brave means ಧೈರ್ಯಶಾಲಿ ಅಂತ, ಧೈರ್ಯವಂತ ಅಂತ. ಕವರ್ಡ್ ಮೀನ್ಸ್ ಹೇಡಿ ಅಂತ ಅರ್ಥ. ಓಕೆ, ಥಿನ್ ಫ್ಯಾಟ್. ಥಿನ್ ಅಂದ್ರೆ ತೆಳ್ಳಗಿನ ಅಂತ, ಫ್ಯಾಟ್ ಮೀನ್ಸ್ ದಪ್ಪನಾದ ಅಂತ. ನ್ಯೂ ಓಲ್ಡ್. ನ್ಯೂ ಮೀನ್ಸ್ ಹೊಸದಾದ, ಓಲ್ಡ್ ಮೀನ್ಸ್ ಹಳೆಯ ಅಂತ ಅರ್ಥ. ವೆಟ್ ಡ್ರೈ ಮೀನ್ಸ್ ಒದ್ದೆಯಾದ, ಒಣಗಿದ ಅಂತ ಅರ್ಥ. Then short long. Short means ಚಿಕ್ಕದಾದ, ಲಾಂಗ್ ಮೀನ್ಸ್ ಉದ್ದದಾದ ಅಂತ. ಡೇ ನೈಟ್, ಹಗಲು ರಾತ್ರಿ ಅಥವಾ ದಿನ ರಾತ್ರಿ ಅಂತ. ಬೆಸ್ಟ್ ವರ್ಸ್ಟ್, ಇಲ್ಲಿ ಬೆಸ್ಟ್ ಮೀನ್ಸ್ ಉತ್ತಮವಾದ, ವರ್ಸ್ಟ್ ಮೀನ್ಸ್ ಕೆಟ್ಟದಾದ ಅಂತ ಅರ್ಥ. ಟ್ರುತ್ ಲೈ, ಸತ್ಯ ಮತ್ತು ಸುಳ್ಳು ಅಂತ. ಮೇಲ್ ಫಿಮೇಲ್, ಪುರುಷ ಮಹಿಳೆ ಅಂತ ಅರ್ಥ. ಫುಲ್ ಎಂಪ್ಟಿ, ತುಂಬಿದ ಖಾಲಿಯಾದ. Then clean dirty, ಸ್ವಚ್ಛವಾದ ನಿರ್ಮಲವಾದ. ಇಲ್ಲಿ ಡರ್ಟಿ ಮೀನ್ಸ್ ಅಶುದ್ಧವಾದ ಅಂತ ಅರ್ಥ. ಚೀಪ್ ಎಕ್ಸ್ಪೆನ್ಸಿವ್, ಚೀಪ್ ಮೀನ್ಸ್ ಅಗ್ಗದಾದ, ಎಕ್ಸ್ಪೆನ್ಸಿವ್ ಮೀನ್ಸ್ ದುಬಾರಿಯಾದ ಅಂತ ಅರ್ಥ. ಹೈ ಲೋ, ಎತ್ತರ ಮತ್ತು ತಗ್ಗು ಅಂತ ಅರ್ಥ. ಓಪನ್ ಕ್ಲೋಸ್, ತೆರೆದ ಮುಚ್ಚಿದ. ಓಪನ್ ಮೀನ್ಸ್ ತೆರೆ, ಕ್ಲೋಸ್ ಮೀನ್ಸ್ ಮುಚ್ಚು ಅಂತ ಅರ್ಥ. ಸಮ್ಮರ್ ವಿಂಟರ್, ಓಕೆ, ಬೇಸಿಗೆ ಚಳಿಗಾಲ. ಅಪ್ ಡೌನ್, ಮೇಲೆ ಕೆಳಗೆ. ಅರ್ಲಿ ಲೇಟ್, ಅರ್ಲಿ ಮೀನ್ಸ್ ಬೇಗ, ಲೇಟ್ ಮೀನ್ಸ್ ತಡವಾಗಿ ಅಂತ ಅರ್ಥ. ಲೆಫ್ಟ್ ರೈಟ್, ಎಡ ಬಲ. ರೈಟ್ ರಾಂಗ್, ಸರಿ ತಪ್ಪು. ಸೇಫ್ ಡೇಂಜರಸ್, ಸುರಕ್ಷಿತವಾದ ಅಪಾಯಕರವಾದ ಅಂತ, ಡೇಂಜರಸ್. ಫಾರ್ ನಿಯರ್, ದೂರ ಹತ್ತಿರ ಅಂತ. ವೈಡ್ ನ್ಯಾರೋ, ವೈಡ್ ಅಂತಂದ್ರೆ ಅಗಲವಾದ, ನ್ಯಾರೋ ಮೀನ್ಸ್ ಇಕ್ಕಟ್ಟಾದ ಅಂತ ಅರ್ಥ. ಸಿಂಪಲ್ ಕಾಂಪ್ಲಿಕೇಟೆಡ್, ಸರಳವಾದಂಥದ್ದು, ಇಲ್ಲಿ ಸಂಕೀರ್ಣವಾದಂಥದ್ದು ಅರ್ಥ. ಪೊಲೈಟ್ ರೂಡ್, ವಿನಯಶೀಲ ಮತ್ತು ಇಲ್ಲಿ ಒರಟಾದ. ಫ್ರೆಶ್ ಸ್ಟೇಲ್, ಇಲ್ಲಿ ಫ್ರೆಶ್ ಮೀನ್ಸ್ ತಾಜಾತನದಿಂದ ಕೂಡಿದಂತ, ಸ್ಟೇಲ್ ಮೀನ್ಸ್ ಹಳಸಿದ, ಬಾಡಿದ, ಕೆಟ್ಟು ಹೋದ ಅಂತ ಅರ್ಥ. ಸ್ಲೀಪ್ ಅವೇಕ್, ಮಲಗು ಅಥವಾ ಏಳು. ಇಲ್ಲಿ ಅವೇಕ್ ಮೀನ್ಸ್ ಎಚ್ಚರವಿರು ಅಂತ ಅರ್ಥ, ಏಳು ಅಥವಾ ಎಚ್ಚರವಿರುವಂತ. ಲಾಫ್ ಕ್ರೈ, ನಗು ಅಳು. ಓಕೆ, ರೈಟ್ ರಾಂಗ್, ಸರಿ ತಪ್ಪು. ಆಂಗ್ರಿ ಕಾಮ್, ಸಿಟ್ಟು, ಇದರ ಅಪೋಸಿಟ್ ಶಾಂತವಾಗಿರುವಂಥದ್ದು. ಪ್ರೆಸೆಂಟ್ ಅಬ್ಸೆಂಟ್, ಪ್ರೆಸೆಂಟ್ ಮೀನ್ಸ್ ಹಾಜರು, ಅಬ್ಸೆಂಟ್ ಮೀನ್ಸ್ ಗೈರು ಅಂತ ಅರ್ಥ. ಅಪ್ರಿಸಿಯೇಟ್ ಸ್ಕೋಲ್ಡ್, ಪ್ರಶಂಸೆ ಮಾಡುವುದು, ಹೊಗಳುವುದು ಅಂತ ಅರ್ಥ. ಸ್ಕೋಲ್ಡ್ ಮೀನ್ಸ್ ತೆಗಳುವುದು, ಬೈಯುವುದು ಅಂತ ಅರ್ಥ. ಕ್ಲೆವರ್ ಫುಲಿಶ್, ಜಾನ ಮೂರ್ಖ ಅಂತ. ಫರ್ಟೈಲ್ ಬ್ಯಾರನ್, ಫರ್ಟೈಲ್ ಮೀನ್ಸ್ ಫಲವತ್ತತೆಯಿಂದ ಕೂಡಿದಂತ, ಬ್ಯಾರನ್ ಮೀನ್ಸ್ ಬಂಜರಾದ ಅಥವಾ ಮರುಭೂಮಿ ಅಂತ ಕರಿತೀವಿ ಹಾಗೆ. ಮೋರ್ ಲೆಸ್, ಬಹಳ ಸ್ವಲ್ಪ ಅಂತ. ಟ್ರುತ್ ಲೈ, ಸತ್ಯ ಸುಳ್ಳು. ಲಾಸ್ಟ್ ಫಸ್ಟ್, ಕೊನೆಯ ಮೊದಲ ಅಂತ. ಸ್ಟಾರ್ಟ್ ಫಿನಿಶ್, ಪ್ರಾರಂಭಿಸು ಮುಕ್ತಾಯ ಅಂತ. ವಿನ್ ಲೂಸ್, ಗೆಲುವು ಸೋಲು. ಟೈಟ್ ಲೂಸ್, ಬಿಗಿಯಾದ ಸಡಿಲವಾದ ಅಂತ ಅರ್ಥ. ರೈಸ್ ಫಾಲ್, ಏಳು ಬೀಳು ಅಂತ. There in in everyone's life there may be many rises and falls. Okay, ಜೀವನದಲ್ಲಿ ಏಳು ಏಳು ಬೀಳುಗಳು ಇದ್ದೇ ಇರುತ್ತವೆ, ಕ್ವೈಟ್ ನ್ಯಾಚುರಲ್ ಅಂತ. ಆ್ಯಂಡ್ ಅರ್ಲಿ ಲೇಟ್, ಬೇಗ ತಡ. ಲೆಂಡ್ ಬಾರೋ, ಲೆಂಡ್ ಮೀನ್ಸ್ ಕೊಡುವುದು ಅಂತ ಅರ್ಥ, ಬಾರೋ ಮೀನ್ಸ್ ತೆಗೆದುಕೊಳ್ಳುವುದು ಅಂತ ಅರ್ಥ. ಅರೈವ್ ಡಿಪಾರ್ಟ್, ಆಗಮ ನಿರ್ಗಮನ ಅಂತ. ಪನಿಷ್ ರಿವಾರ್ಡ್, ಪನಿಷ್ ಮೀನ್ಸ್ ಶಿಕ್ಷಿಸುವುದು ಅಂತ, ರಿವಾರ್ಡ್ ಮೀನ್ಸ್ ಸನ್ಮಾನಿಸುವುದು ಅಂತ. Admit discharge, admit in the sense ದಾಖಲು ಮಾಡಿಕೊಳ್ಳುವುದು, ಡಿಸ್ಚಾರ್ಜ್ ಮೀನ್ಸ್ ಕಳುಹಿಸುವುದು ಅಂತ ಅರ್ಥ. ಆ್ಯಂಡ್ ಪೇನ್ ಪ್ಲೆಷರ್, ನೋವು ನಲಿವು. ಫ್ರೆಂಡ್ ಫೋ, ಫ್ರೆಂಡ್ ಮೀನ್ಸ್ ಮಿತ್ರ, ಫೋ ಮೀನ್ಸ್ ಶತ್ರು ಅಂತ ಅರ್ಥ. Then strange familiar, strange means ಅಪರಿಚಿತ, ಹೊಸಬ ಅಂತ ಅರ್ಥ, ಫ್ಯಾಮಿಲಿಯರ್ ಮೀನ್ಸ್ ಪರಿಚಿತ ಅಂತ ಅರ್ಥ. ಬೂನ್ ಕರ್ಸ್, ಬೂನ್ ಅಂದ್ರೆ ವರ ಅಂತ ಅರ್ಥ, ಕರ್ಸ್ ಮೀನ್ಸ್ ಶಾಪ. ಲವ್ ಹೇಟ್, ಪ್ರೀತಿ ದ್ವೇಷ. Then beautiful ugly, ಸುಂದರವಾದ ಕುರೂಪವಾದ ಅಂತ ಅರ್ಥ. ಶಾರ್ಪ್ ಬ್ಲಂಟ್, ಮೊನಚಾದ, ಬ್ಲಂಟ್ ಮೀನ್ಸ್ ಮಂಡಾದ ಅಂತ ಅರ್ಥ.
Accept, reject. ಇಲ್ಲಿ ಸ್ವೀಕರಿಸು, ತಿರಸ್ಕರಿಸು ಅಂತ. Accept, reject. Busy, idle. ಇಲ್ಲಿ ಬ್ಯುಸಿ ಮೀನ್ಸ್ ಕಾರ್ಯನಿರತವಾಗಿರುವಂಥದ್ದು, ಐಡಲ್ ಮೀನ್ಸ್ ನಿಷ್ಕ್ರಿಯವಾದ, ಕೆಲಸವಿಲ್ಲದ ಒಂದು ಸ್ಥಿತಿ, idle. Okay, and before, after, ಮೊದಲು ನಂತರ. ಸೆಲ್, ಬೈ, ಮಾರು ಮತ್ತು ಖರೀದಿಸುವಂತರ್ಥ. Same, different. Means same means ಒಂದೇ ರೀತಿಯ, ಒಂದೇ ತರನಾದಂಥ. ಡಿಫರೆಂಟ್ ಮೀನ್ಸ್ ವಿವಿಧ, ಬೇರೆ ಬೇರೆಯಾದ, ಬೇರೆ ರೀತಿಯಾದ ಅಂತ. And active, dull. Active means ಸಕ್ರಿಯವಾದಂಥ, dull means ನಿಷ್ಕ್ರಿಯವಾದಂಥ ಅಂತ. Then original, duplicate. Original means ಮೂಲವಾದ, ಅಸಲಿಯಾದ, ಡೂಪ್ಲಿಕೇಟ್ ಮೀನ್ಸ್ ನಕಲಿ ಅಂತ. ಸೊ ಇದಿಷ್ಟು ಸ್ನೇಹಿತರೆ, ನಾನು ಎಲ್ಲರಿಗೂ ಉಪಯುಕ್ತವಾಗುವಂಥ ಹಂಡ್ರೆಡ್ english opposite words ಅವುಗಳ ಒಂದು ಅರ್ಥ ಸಹಿತ ತಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ and share the video with your friends. Till then, take care, thank you.